ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಕಬ್ಬಿನ ಹಾಲನ್ನು ಕುಡಿದಿರ್ತೀವಿ. ಆದರೆ ಅದೇ ಕಬ್ಬಿನಿಂದ ಯಾವುದೇ ರಾಸಾಯನಿಕವನ್ನು ಬಳಸದೆ ನೈಸರ್ಗಿಕವಾಗಿ ಆಲೆಮನೆಗಳಲ್ಲಿ ಬೆಲ್ಲವನ್ನು ತಯಾರು ಮಾಡಲಾಗ್ತಾ ಇದೆ. ನಮ್ಮ ಮಲೆನಾಡಿನ ಭಾಗದಲ್ಲಿ ತಯಾರು ಮಾಡುವಂತಹ ನೈಸರ್ಗಿಕವಾದಂತಹ ಬೆಲ್ಲದ ವಿಧಾನಗಳು ಯಾವುದು, ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತು ನಾವು ನಮ್ಮ ಶಿವಮೊಗ್ಗದ ಪುರದಾಳು ಗ್ರಾಮದಲ್ಲಿದ್ದೀವಿ. ಇಲ್ಲಿ ರಾಸಾಯನಿಕವನ್ನು ಯಾವುದೇ ರೀತಿಯಾಗಿ ಬಳಸದೆ ನೈಸರ್ಗಿಕವಾಗಿ ಬೆಲ್ಲವನ್ನು ಮಾಡ್ತಾ ಇರುವಂಥವ್ರು ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ, ಅವರು ಯಾವ ರೀತಿಯಾಗಿ ಬೆಲ್ಲಗಳನ್ನು ಮಾಡ್ತಾರೆ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದಾರೆ ಅಂತೇಳಿ ಅವರ ಹತ್ರನೇ ಮಾಹಿತಿಗಳನ್ನು ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಾಜೇಶ್ ಪುರ್ದಾಳ್ ಅಂತ. ನಾವು ನೀವು ಇಲ್ಲಿ ಬೆಲ್ಲ ಬೆಳೆಯೋದನ್ನು ನೋಡೋಕೆ ಬಂದಿದ್ದೀರಿ ನೀವು. ಇದು ನಾವು ಹೆಚ್ಚು ಕಡಿಮೆ ನಾವು ಮಾಡೋದಲ್ಲ, ನಮ್ಮ ಅಜ್ಜ ಮುತ್ತಾತ ಹಿಂದಿನವರಿಂದಲೂ ಇದು ನಡ್ಸ್ಕೆ ಬಂದಂಥ ಒಂದು ವೃತ್ತಿ. ಈ ವೃತ್ತಿಲಿ ನಮ್ಮ <clears throat> ಏನಪ್ಪ ಅಂತಂದರೆ, ನಾವು ನ್ಯಾಚುರಲಾಗಿ ಬೆಲ್ಲ ಬೆಳ್ಕೊಳ್ಳೋದು. ನ್ಯಾಚುರಲಾಗಿ ಬೆಲ್ಲ ಬೆಳ್ಕೋದು ಅಂತ ಅಂದರೆ, ನಾವು ಈ ನಾವು ಬೆಳೆಯತಕ್ಕಂಥ ಬೆಲ್ಲಕ್ಕೆ ಯಾವುದೇ ಆದಂಥ ಗೊಬ್ಬರ, ಸುಣ್ಣ, ಪಟಾಸ್ ಅಥವಾ ಈ ಸೋಡಾ ಯಾವುದೂ ಹಾಕೋದಿಲ್ಲ. ಬರೀ ನಾವು ಅಷ್ಟೇ ಕೊಬ್ಬರಿ ಎಣ್ಣೆಯಲ್ಲಿ ಮಾತ್ರ ನಾವು ಬೆಳೆಸ್ಕೊಳ್ಳೋದು. ಇದು ನಮ್ಮ ಈಗ ಇತ್ತಿತ್ತಲಾಗಿನ ಒಂದು ಇದರಲ್ಲಿ ನಾವು ಶರಾವತಿ ಮುಳುಗಡೆ ನಾವು ಅಲ್ಲಿಂದನೂ ಇದನ್ನು ಮಾಡಿಕೊಂಡೇ ಬಂದಿರತಕ್ಕಂಥ ಒಂದು ವೃತ್ತಿ ಇದು. ನಮಗೆ ವರ್ಷ ತುಂಬ ತಿನ್ನೋವಂಥ ಬೆಲ್ಲವನ್ನು ನಾವು ಮಾಡ್ಕೊಳ್ತೀವಿ. ಹೆಚ್ಚಿಗೆ ಆದಂಥ ಬೆಲ್ಲವನ್ನು ನಾವು ಯಾರಿಗಾರು ಕೇಳಿದವರಿಗೆ ಏನು ರೇಟ್ ನಡೀತೈತೆ ಆ ರೇಟಲ್ಲಿ ನಾವು ಜನಗಳಿಗೆ ಕೊಡ್ತೀವಿ. ಯಾರೇ ಕೇಳಿದ್ರು ಕೊಡ್ತೀವಿ. ಇಲ್ಲಿ ಹೆಚ್ಚು ನಮಗೆ ಉಳಿದಿರ್ತಕ್ಕಂಥ ಬೆಲ್ಲನ ಕೊಟ್ಟು ಆದಮೇಲೆ ಇದು ನಮ್ಗೆ ಆಗಷ್ಟು ಇಟ್ಕೊಂಡು ಉಳಿದು ಕೊಡೋದಾಯ್ತಲ್ಲ. ಆಮೇಲೆ ಇನ್ನು ನೆಂಟರ ಬಿಸಿಗೆ ಅವ್ರಿಗೆ ಇವರಿಗೆಲ್ಲ ಕೊಡ್ತೀವಿ. ಆಮೇಲೆ ಪರಿಚಯಸ್ಥರು ಬರ್ತಾರೆ, ಸಿಟಿಯವ್ರು ಬರ್ತಾರೆ, ಅವರಿಗೂ ತಿನ್ನೋಕೆ ಕೊಡ್ತೀವಿ. ಹಾಲು ಕುಡ್ಕೊ ಹೋಗ್ಬೋದು, ಅದಕ್ಕೂ ಕೊಡ್ತೀವಿ. ಅದೇನು ದುಡ್ಡು ಅದೇನಿಲ್ಲ. ಇನ್ನು ನಾವು ಈ ಬೆಲ್ಲನೇ ತಿನ್ನಬೇಕು, ನಾವು ಕಾಯಿಲೆ ಕಸಾಲೆಯಿಂದ ಮುಕ್ತಿ ಆಗಬೇಕು ಅಂತ ಆದರೆ ನಾವು ಬೆಳೀತಕ್ಕಂಥ ಬೆಲ್ಲವನ್ನು ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಯಾವುದೇ ಅಂಥ ರೋಗ ರುಜಿನದಿಂದ ನಾವು ದೂರ ಇರ್ಬೋದು. ಇದು ಯಾಕೆಂದರೆ
ಸರ್, ಇದು ನೀವು ಎಷ್ಟು ಬೆಲ್ಲವನ್ನು ಒಂದು ಸಲಕ್ಕೆ ತೆಗಿತೀರಾ ಸರ್? ಈ ಒಂದು ಆಲೆ ಮನೆಯಲ್ಲಿ ಎಷ್ಟು ಸಲಕ್ಕೆ ನೀವು ಎಷ್ಟು ಬೆಲ್ಲನ ತೆಗಿತೀರಾ ಒಂದು ಸಲಕ್ಕೆ?
ಒಂದೇ ಸಲಕ್ಕೆ ಅಂದರೆ ಈಗ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದರಲ್ಲಿ ನಾವು ಈಗ ಬೆಲ್ಲ ಬರೋ ತನಕ <clears throat> ಫಸ್ಟಿಂದ ನಾವು ಲಾಸ್ಟ್ವರೆಗೂ ಸುಮಾರು ಒಂದು 25 ಡ್ರಮ್ ಹಾಲು ಹಾಕ್ತೀವಿ ಈ ಕೊಪ್ರಿಗೆ. ಅದು ಹೆಚ್ಚು ಕಡಿಮೆ ಎಲ್ಲ ಒಣಗಿ ಒಣಗಿ ಅಂದರೆ ಆವಿಯಾಗಿ ಆವಿಯಾಗಿ ಹೋಗಿ ಒರಿಜಿನಲ್ ಬೆಲ್ಲ ನಮಗೆ ಸಿಕ್ಕೋದು ಅಂದರೆ 2.5ರಿಂದ 3 ಕ್ಯಾನ್ ಸಿಗುತ್ತೆ. ಅಂದರೆ ಅಲ್ಲಿಗೆ ಒಂದು 75ರಿಂದ 80 ಕೆಜಿ ಬೆಲ್ಲ ಸಿಗುತ್ತೆ. ಈ ಬೆಲ್ಲನ ನಾವು ಕ್ಯಾನಲ್ಲಿ ತುಂಬಿಕೊಂಡು ಇಟ್ಕೊಳ್ತೀವಿ. ಅದು ನಮಗೆ ವರ್ಷ ಪೂರ್ತಿ ಬರುತ್ತೆ. ಯಾವುದೇ ಆದಂಥ ಹುಳ ಹುಪ್ಪಟೆ ಯಾವುದೂ ಆಗೋದಿಲ್ಲ. ಅದು ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು.
ನಾವು ಇನ್ನೊಂದು ವಿಚಾರಗಳನ್ನ ಗಮನಿಸಿದ್ವಿ. ಯಾಕಂದ್ರೆ ಇಲ್ಲಿ ಯಾರು ಯಾರು ಕೆಲಸದವ್ರನ್ನ ಅಂತ ಇಲ್ಲಿ ಎಲ್ಲಿ ಯಾರನ್ನೂ ಕರೆಯೋದಿಲ್ಲ, ಎಲ್ಲರೂ ಕೂಡ ಪರಿಚಯಸ್ಥರು. ನಿಮ್ಮ ಮನೆಗೆ ಒಂದು ಸಲ ಬಂದ್ರೆ ಅವ್ರ ಮನೆಗೆ ಮತ್ತೆ ನೀವು ಒಂದ್ಸಲ ಹೋಗ್ತೀರಾ.
ಎಸ್ ಮೇಡಮ್,
ಈ ರೀತಿ ಒಂದು ಸಹಾಯದ ಪದ್ಧತಿಯಿಂದ ಒಬ್ರಿಗೊಬ್ರು ಪರಸ್ಪರ ಒಂದು ಅನುಬಂಧದಿಂದ ಒಂದು ಬೆಲ್ಲವನ್ನ ತೆಗೆಯುವಂತ ಕೆಲಸವನ್ನ ಕೂಡ ಮಾಡಿದೀರಾ ಅಂತ ಕೇಳ್ಪಟ್ವಿ. ಹೌದಾ ಸರ್?
ಹೌದು ಮೇಡಮ್. ಇಲ್ಲೇ ಏನಾಯ್ತಂದರೆ ನಾವು ಕೂಲಿಯರ್ನ ತಗೊಂಡ್ರೆ ಮಿನಿಮಮ್ ಒಂದು 500 ರೂಪಾಯಿ ಒಳಗೆ ಯಾರೂ ಕೂಲಿಯರ್ ಬರೋದಿಲ್ಲ. ಅದಕ್ಕಾಗಿ ಏನು ಮಾಡಬೇಕು ಅಂದರೆ ಅದರಲ್ಲೂ ನಾವು ದುಡ್ಡು ಉಳಿಸ್ತೀವಿ. ಹೆಂಗೆ ಉಳಿಸ್ತೀವಿ ಅಂತ ಅಂದರೆ ಈಗ ಮೈಯಾಳು ಅಂದರೆ ಅವ್ರ ಮನೆಗೆ ನಾವು ಹೋಗೋದು, ನಮ್ಮ ಮನೆಗೆ ಅವ್ರು ಬರೋದು, ಒಂದು 5-6 ಜನ ಒಂದೊಂದು ಬ್ಯಾಚ್ ಮಾಡ್ಕೊಂಬಿಡ್ತೀವಿ. ಮಿನಿಮಮ್ ಒಂದು 6 ಜನರಾರು ಇದು ಒಂದು ರೆಡಿ ಮಾಡೋಕೆ 6 ಜನ ಬೇಕಾಗತ್ತೆ. ಯಾಕೆಂದರೆ ಕೊಬ್ಬರಿಗೆ ಇಳಿಸೋದು, ಎತ್ತೋದು, ಕಣೆಗೆ ಕಬ್ಬು ಕೊಡೋದು, ಹಾಲು ರೆಡಿ ಮಾಡೋದು ಎಲ್ಲ ಸೇರಿದ್ರೆ ಒಂದು 5-6 ಜನ ಬೇಕಾಗತ್ತೆ. ಅದನ್ನು ನಾವು <clears throat> ನಮ್ಮೊಳಗೆ ನಾವು ಒಟ್ಟಾಗಿ ಒಟ್ಟು ಮಾಡ್ಕೊಂಬಿಡ್ತೀವಿ, ಬ್ಯಾಚ್ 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 ಆಗಿ. ಹಂಗಾಗಿ ನಮ್ಗೆ ಅದರಲ್ಲೂ ಲಾಭ ಆಗುತ್ತೆ.
ಒಂದು ಮನೆದು ಮುಗಿಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ ಸರ್? ಒಂದು ಮನೆಯದ ಒಂದು ಆಲೆ ಮನೆಯದ ಬೆಲ್ಲವನ್ನ ತೆಗೆಯೋದಕ್ಕೆ ಒಬ್ಬರಿಗೆ ಎಷ್ಟು ಟೈಮ್ ಬೇಕಾಗುತ್ತೆ? ಒಂದು ದಿನ, 2 ದಿನ ಅಂತ ಎಷ್ಟು ದಿನ ಬೇಕಾಗುತ್ತೆ ಒಬ್ಬರಿಗೆ?
ಉದಾಹರಣೆಗೆ ನಂದು 10 ಕ್ಯಾನ್ ಬೆಲ್ಲ ಆಗಿದೆ. 10 ಕ್ಯಾನ್ ಬೆಲ್ಲಕ್ಕೆ ನಾವು ಮಧ್ಯಾಹ್ನ 2 ಗಂಟೆ ಹಿಡಿದು ಸಂಜೆ 6 ಗಂಟೆ ಒಳಗೆ ಅಂದರೆ ಒಂದು 4:30ರಿಂದ 5 ಗಂಟೆ ಒಳಗೆ ಒಬ್ಬರ ಮನೆ ಬೆಲ್ಲ ಕ್ಲೀನ್ ಆಗುತ್ತೆ.
Okay sir.